ಸಕಲೇಶ್ಪುರ ಸುದ್ದಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶ್ರೀಮತಿ ಯಾಸ್ಮಿನ್ ರಿಯಾಜ್ಗೆ ರಾಷ್ಟ್ರಮಟ್ಟದ ಕವಿ ಕುಲಪತಿ ಪ್ರಶಸ್ತಿಗೆ ಘೋಷಣೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕಾಕನಮನೆ ಬಾಗಿ ಗ್ರಾಮದ ಕವಿತ್ರಿ ಶ್ರೀಮತಿ ಯಾಸ್ಮಿನ್ ರಿಯಾಜ್ ಇವರ ಸಾಹಿತ್ಯ ಸೇವೆಗೆ ಪರಿಗಣಿಸಿ ಕವಿತ್ತ ಕರ್ಮಮಣಿ ಫೌಂಡೇಶನ್ ರಿಜಿಸ್ಟರ್ ಸಂಚಾಲಕ ಮಂಡಳಿಯು ರಾಜ್ಯ ಮಟ್ಟದ ಕವಿ ಕುಲಪತಿ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಈ ಪ್ರಶಸ್ತಿಯನ್ನು ದಿನಾಂಕ ಇಪ್ಪತ್ತೇಳು ಜುಲೈರಂದು ಉದ್ಘಾಟನಾ ಸಮಾರಂಭದಲ್ಲಿ ಗೌರವಪೂರ್ವಕವಾಗಿ ನೀಡಲಾಗುವುದು ಎಂದು ಅಧ್ಯಕ್ಷರಾದ ಎಲ್ಎಚ್ ಪೆಂಡಾರಿಯವರು ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ತಿಳಿಸಿದ್ದಾರೆ. ಇರೋ ರಿಪೋರ್ಟ್ ಅಮರನ್ ಕಾಂಬ್ಳೆ.
ಯಾಸ್ಮಿನ್ ಖಾನಂ ಅವರು ನಮ್ಮ ಜೊತೆನೆ ಇದುವರೆಗೂ ಇಲ್ಲಿ ಬೆಳಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ಹೆಚ್ಚಿನ ವ್ಯಾಸಂಗಕ್ಕೋಸ್ಕರ ಬೆಂಗಳೂರಲ್ಲಿ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರಿಗೀಗ ಆ, ಕವಿ ಕುಲಪತಿ ಪ್ರಶಸ್ತಿ ಬಂದಿರೋದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ನಮ್ಮ ಯಾಸ್ಮಿನ್ ನಮ್ಮ ಹೆಮ್ಮೆ. ಇವರ ಸಾಹಿತ್ಯ ಜೀವನ ಹೀಗೆ ಸುಗಮವಾಗಿ ಸಾಗ್ಲಿ, ಇನ್ನೂ ಎತ್ತರಕ್ಕೇರ್ಲಿ ಅಂತ ಆಶಿಸ್ತೇನೆ.
Yasmin Khanam, P H C O, ಆರೋಗ್ಯ ಕೇಂದ್ರ ಬೆಳಗೋಡು. ಇವರು ಇಲ್ಲಿ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ತಮ್ಮ ಶುಶ್ರೂಷಕ ವೃತ್ತಿಯ ಜೊತೆಗೆ ಸಾಹಿತ್ಯ ಕ್ಷೇತ್ರಕ್ಕೂ ಸಹ ಒಂದು ತಮ್ಮ ಪ್ರತಿಭೆಯನ್ನು ತೋರಿಸಿ, ಆ ಮೂಲಕ ಚುಟುಕು ಕವನಗಳು, ಕವನಗಳು, ಅನೇಕ ಲೇಖನಗಳನ್ನು ರಚಿಸುವ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸ್ತಾ ಇದ್ದಾರೆ. ಇವರಿಗೆ ಹಲವಾರು ಸಂಘ ಸಂಸ್ಥೆಗಳು, ಹಲವಾರು ಸಾಹಿತ್ಯ ಪರಿಷತ್ತುಗಳು ಇವರಿಗೆ ಅನೇಕ ರೀತಿಯ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಸನ್ಮಾನಿಸುತ್ತಿರುವುದು ಇವರ ಒಂದು ಸಾಹಿತ್ಯದ ಪ್ರತಿಭೆಗೆ ಹಿಡಿದ ಕನ್ನಡಿಯಾಗಿದೆ..